ಎಲ್ಲರಿಗೂ ನಮಸ್ಕಾರ. ಇವತ್ ನಾನು ಈರುಳ್ಳಿ ಮತ್ತು ಟೊಮೆಟೊ ಪರಾಟ ಮಾಡಿ ತೋರ್ಸದೇನಿ. ಇದನ್ನ ಬ್ರೇಕ್ಫಾಸ್ಟ್ ಆದ್ರೂ ಬಿ ಮಾಡ್ಕೋಬಹುದು, ಡಿನ್ನರ್ ಲಂಚ್ ಯಾವಾಗಾದ್ರೂ ಬಿ ಮಾಡ್ಕೋಬಹುದು. ಮತ್ತ ಮಕ್ಕಳಿಗೆ ಟಿಫಿನ್ ಕೊಡಾಕಂತೂ ಒಳ್ಳೆ ರೆಸಿಪಿ ಅಂತಾನೆ ಹೇಳ್ಬೋದು. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ. ಇಲ್ಲಿ ಕಡಾಯಿ ಕಾಯಕ್ ಇಟ್ಟಿದ್ದೇನೆ ನಾನು. ಒಂದೆರಡು ಚಮಚ ಆಗುವಷ್ಟ ಎಣ್ಣೆ ಹಾಕೋಬೇಕು. ಒಂದ್ ಸಣ್ಣ ಚಮಚಲೆ ಎರಡ್ ಚಮಚ ಎಣ್ಣೆ ಹಾಕೋಬೇಕ್ರಿ. ಎಣ್ಣೆ ಕಾದೈತಿ. ಈಗ ಒಂದ್ ಚಮಚ ಜೀರಿಗೆ ಹಾಕೋರಿ. ಇಲ್ಲಿ ನಾ ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡೇನು, ಅವತ್ನ ಹಾಕೋಬೇಕು. ಈಗ ಇಲ್ಲಿ ಈರುಳ್ಳಿ ಎಷ್ಟ್ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಕ್ ಆಗ್ತೈತಿ ಅಷ್ಟ್ ಚಿಕ್ಕದಾಗಿ ಕಟ್ ಮಾಡ್ಕೋರಿ. ಈರುಳ್ಳಿನ ಒಂದ್ ಸ್ವಲ್ಪ ಸುಟ್ಟಿದಾವು. ಈಗ ಇಲ್ಲಿ ಅಜ್ವಾಯಿನ್ ಮಿಕ್ಸ್ ಮಾಡ್ಕೋಬೇಕು. ಅಜ್ವಾಯಿನ್ ಹಾಕೋದ್ರಿಂದ ಫ್ಲೇವರ್ ಚಲೋ ಬರ್ತೈತಿ. ಇಲ್ಲಿ ನಾನು ಮೂರ್ ಟೊಮೆಟೊ ತಗೊಂಡ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡೇನು, ಅವತ್ನ ಮಿಕ್ಸ್ ಮಾಡ್ಬೇಕು. ಒಂದ್ ಅರ್ಧ ಚಮಚ ಆಗುವಷ್ಟು ಉಪ್ಪ, ಒಂದ್ ಚಮಚ ಖಾರದ ಪುಡಿ ಮಿಕ್ಸ್ ಮಾಡೋದ ನಾನು. ಖಾರ ನಿಮಗೆ ಎಷ್ಟ್ ಬೇಕು ನೋಡಿ ಹಾಕೋರಿ. ಒಂದ್ ಅರ್ಧ ಚಮಚ ಗರಂ ಮಸಾಲ, ಒಂದ್ ಸ್ವಲ್ಪ ಅರಿಶಿನ ಪುಡಿ. ಇದನ್ನೆಲ್ಲ ಚಲೋದಂಗ್ ಮಿಕ್ಸ್ ಮಾಡಿ ಒಂದರಿಂದ ಎರಡ್ ನಿಮಿಷ ನಾವ ಬೇಯಿಸ್ಕೋಬೇಕು ಇದನ್ನ, ಟೊಮೆಟೊ ಮತ್ತು ಈರುಳ್ಳಿ ಸಾಫ್ಟ್ ಆಗುವವರೆಗೆ. ಒಂದ್ ಅರ್ಧ ಚಮಚ ಆಗುವಷ್ಟ ಧನಿಯಾ ಪೌಡರ್ ಹಾಕೋಬೇಕು. ಇದ ಇನ್ನೊಂದ್ ಸ್ವಲ್ಪ ಬೇಯ್ಲಿ. ನಾವ್ ಯಾವಾಗಾಗ್ಲೂ ಒಂದೇ ತರ ಮಾಡ್ರ ಮಕ್ಕಳಾದ್ರೂ ತಿನ್ನಂಗಿಲ್ಲ. ಈ ತರ ಡಿಫ್ರೆಂಟ್ ಆಗಿ ಮಾಡಿಕೊಟ್ರ ಎಲ್ಲಾರು ಇಷ್ಟಪಟ್ಟು ತಿಂತಾರು. ಮತ್ತೆ ಇದನ್ನ ಸುಲಭವಾಗಿ ಬಿ ಮಾಡ್ಕೋಬಹುದು. ಮುಂಜಾನೆ ಜಲ್ದಿ ಆಗ್ತೈತಿ. ಈಗ ಆಗೈತಿದ. ಕೊತ್ತಂಬರಿ ಸೊಪ್ಪು ಮಿಕ್ಸ್ ಮಾಡ್ತೇನೆ ನಾನು. ನಿಮಗ್ ಬೇಕಂದ್ರೆ ಇದ್ರಾಗ ಕಸೂರಿ ಮೆಥಿ ಬಿ ಹಾಕೋಬಹುದು. ಇದ್ ಆಗೇತಿ, ಗ್ಯಾಸ್ ಬಂದ್ ಮಾಡ್ತೇನೆ ನಾನು. ಇದ್ ಆರ್ಬೇಕು. ಆರಿದ ಬಳಕ ಹಿಟ್ ಕಲ್ಸ್ಕೊಳ್ಳ ನಾವ. ಇದ ಆರೇತಿ. ಇದ್ರಾಗ ನಾವೀಗ ಗೋಧಿ ಹಿಟ್ ಹಾಕಿ ಕಲ್ಸ್ಕೋಬೇಕು. ಒಂದ್ ಸ್ವಲ್ಪ ಸ್ವಲ್ಪ ಹಾಕಿ ಈ ಮಸಾಲಿದಾಗ ಎಟ್ ಹಿಡಿಸ್ತೈತಿ ನೋಡಿ ಕಲ್ಸ್ಕೊರಿ. ಇನ್ನೊಂದ್ ಸ್ವಲ್ಪ ಹಾಕೋತೇನೆ ನಾನು. ಇದ್ ನೋಡ್ರಿ, ಹಿಟ್ ನಾನ ಕಲ್ಸ್ಕೊಂಡ್ಯಾನು. ಇದಕ್ಕೊಂದ್ ಸ್ವಲ್ಪ ಮ್ಯಾಗ ಎಣ್ಣೆ ಹಚ್ಕೋರಿ. ಇದನ್ನ ಒಂದ್ ಹತ್ ನಿಮಿಷ ಮುಚ್ಚಿಡ್ರಿ. ಹಿಟ್ ನೆನಿಬೇಕಿದು ಒಂದ್ ಹತ್ ನಿಮಿಷ. ಹತ್ ನಿಮಿಷ ಆಗನ ಪರಾಟ ಲಡಿಸ್ ತೋರಿಸ್ತೇನು. ಹಿಟ್ ನಾದಿಟ್ಟ ಹತ್ ನಿಮಿಷ ಆತು. ಈಗ ಇವತ್ತು ನಾವ ಪರಾಟ ಮಾಡ್ಕೊಳ್ಳೋಣ. ನಿಮಗೆ ಎಷ್ಟ್ ದೊಡ್ಡ ಬೇಕ ಅಷ್ಟ್ ದೊಡ್ಡ ನೋಡಿ ಉಳ್ಳಿ ಮಾಡ್ಕೋರಿ.
ಈಗ ಇದನ್ನ ಲಟ್ಸ್ಕೊಳ್ಳೋನು. ಒಂದ್ ಸ್ವಲ್ಪ ಗೋಧಿ ಹಿಟ್ಟು ಹಚ್ಚ್ರಿ. ನಿಮಗ ಯಾವ ಶೇಪ್ದಾಗ ಬೇಕು ಆ ಶೇಪ್ದಾಗ ಲಟ್ಸ್ಕೋಬಹುದು. ಸ್ಕ್ವೇರ್ ಬೇಕಂದ್ರ ಸ್ಕ್ವೇರ, ರೌಂಡ್ ಬೇಕಂದ್ರ ರೌಂಡ, ಯಾವ ತರ ಬೇಕಾ ಆ ತರ ಮಾಡ್ಕೋಬಹುದು. ಈ ತರ ಲಡ್ಸ್ಕೊಂಡ ಒಂದ್ ಸ್ವಲ್ಪ ನಡಿವಿ ಎಣ್ಣೆ ಹಚ್ಚ್ರಿ. ಎಣ್ಣೆ ಹಚ್ಚಿ ಇದಕ್ಕೊಂದ್ ಸ್ವಲ್ಪ ಒಣ ಗೋಧಿ ಹಿಟ್ಟು ಹಾಕ್ರಿ. ಈ ತರ ಫೋಲ್ಡ್ ಮಾಡ್ಬೇಕು. ಫೋಲ್ಡ್ ಮಾಡಿ ಇದಕ್ಕೆ ಇನ್ನೊಂದ್ ಸ್ವಲ್ಪ ಎಣ್ಣೆ ಹಚ್ಚ್ರಿ. ಇದಕ್ಕೂ ಒಂದ್ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಬೇಕು ಅನ್ನೋದ. ಇದನ್ನ ಈ ತರ ಮಡ್ಚ್ಕೋಬೇಕು. ಈಗ ಇದನ್ನ ಲಡ್ಸ್ಕೋಬೇಕು. ಮತ್ತ ಯಾವುದು ಪರಾಟ ನೀವು ಒಂದ್ ಸ್ವಲ್ಪ ದಪ್ಪವಾಗಿ ಲಡ್ಸ್ಕೊಂಡ್ರ ಟೇಸ್ಟ್ ಇರ್ತಾವು. ಇದ್ ನೋಡ್ರಿ, ಈ ತರ ಲಡ್ಸ್ಕೊಂಡ್ ಎಣ್ಣನ ಇದನ್ನೀಗ ಬೇಯಿಸ್ಕೋಬೇಕು ನಾವು. ಬೇಯಿಸ್ಕೊಳಕ ತವೆ ಕಾಯಕ್ ಇಟ್ಟಿದ್ದೇನೆ ನಾನು. ಇದಕ್ಕೊಂದ್ ಸ್ವಲ್ಪ ಎಣ್ಣೆ ಹಾಕೋಬೇಕು. ಈಗ ಲಡ್ಸ್ಕೊಂಡದ ಪರಾಟ ಈ ತರ ಹಾಕ್ತೇನೆ ನಾನು. ಇದ ಒಂದ್ ಸ್ವಲ್ಪ ಬೇದೈತಿ, ಈಗ ತಿರುವಿ ಹಾಕೋತೇನೆ ನಾನು. ತಿರುವಿ ಹಾಕೊಂಡ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೋರಿ. ನೀವು ಬೇಕಂದ್ರ ತುಪ್ಪ ಬಿ ಹಚ್ಕೋಬಹುದು. ಮಕ್ಕಳಿಗೆ ಅದು ಕೊಡಾದಿರಿ ಅಂದ್ರ ತುಪ್ಪ ಹಚ್ಕೊಟ್ರ ಟೇಸ್ಟಿ ಹೆಚ್ಚಿರ್ತೈತಿ. ಇದನ್ನ ತೀರ್ಸ್ಕೋಬೇಕೀಗ. ಈ ಸೈಡ್ ಬಿ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೋಬೇಕು. ಇದನ್ನ ಎರಡು ಸೈಡ್ ಚಲೋದಂಗ ಬೇಯಿಸ್ಕೋತೇನೆ ನಾನು. ಗ್ಯಾಸ್ ಒಂದ್ ಸ್ವಲ್ಪ ಸಣ್ಣ ಉರಿಯಲ್ಲಿ ಇಟ್ಕೊಂಡ್ರ ಕ್ರಿಸ್ಪಿಯಾಗಿ ಭಾಳ ಮಸ್ತಾಗಿ ಬರ್ತೈತಿ. ಅತ್ತ ಜೊತೆ ಉಪ್ಪಿನಕಾಯಿ ಅಷ್ಟ್ ಇದ್ರ ಉಪ್ಪಿನಕಾಯಿ ಮೊಸರ ಇದ್ರ ಬಿ ಹಚ್ಕೊಂಡ್ ತಿನ್ಬೋದು. ಇದ ಎರಡು ಸೈಡ್ ಬೇದೈತಿ. ಇದನ್ನ ನಾನು ತೆಗೆದಿಟ್ಕೋತೇನು. ಬೇರೆ ಪರಾಟ ಬಿ ಎಲ್ಲ ಮಾಡ್ಕೋತೇನೆ ನಾ ಇದೇ ತರ.
ನೋಡ್ರಿ, ಈ ತರಾನ ಎಲ್ಲ ಪರಾಟ ನಾನು ಮಾಡಿಟ್ಕೊಂಡನು. ನೋಡಿದ್ರಲ್ಲ ಟೊಮೆಟೊ ಮತ್ತು ಈರುಳ್ಳಿ ಪರಾಟ ಹೇಗ್ ಮಾಡ್ಕೊಳ್ಳೋದಂತ. ನನ್ನ ವಿಡಿಯೋ ಏನಾದ್ರು ನಿಮಗ ಚಲೋ ಅನ್ನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದ್ಕ ಧನ್ಯವಾದಗಳು.